ಮತ್ತೆ ರಜಾ ಕೊಡ್ತಾ ಇಲ್ಲ, ವಾರಕ್ಕೊಮ್ಮೆ ರಜಾ ಕೊಡ್ತಾ ಇಲ್ಲ. ಸರ್ಕಾರದ ರಜೆಗಳಂತೂ ನಮ್ಗೆ ಇಲ್ಲವೇ ಇಲ್ಲ.
ಅವ್ರವ್ರೇ ಅಡ್ಜಸ್ಟ್ಗಳು ಮಾಡ್ಕೊಂತ ಇದ್ದಾರೆ, ಮಾಡ್ಕೊಂತ ಇದ್ದಾರೆ.
ಅಲ್ಲಲ್ಲ, ಆ ಥರನೂ ಮಾಡ್ತಿಲ್ಲ.
ನನ್ನ ಗಮನಕ್ಕೂ ಬಂದಿದೆ, ನನ್ನ ಗಮನಕ್ಕೂ ಬಂದಿದೆ.
ಕಾಯಿಲೆ ಬಂದು ಮಲಗಿದ್ರು ಕೂಡ ಕೆಲಸ ಮಾಡ್ಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ.
ಅಡ್ಜಸ್ಟ್ಗಳು ಮಾಡ್ಕೊಂತ ಇದ್ದಾರೆ. ನಾವು ಹೋದಾಗ ಇಲ್ಲಿ ಕೇಳಿ, ನಾವು ಭೇಟಿ ನೀಡೋವಲ್ಲ, ನೋಡ್ತೀವಲ್ಲ, ಯಾರೂ ಇರಲ್ಲ, ಇರಲ್ಲ.
ಈಗ ಪ್ರತಿದಿನ ಕೆಲಸ ಮಾಡೋರ್ಗೆ
ಒಬ್ರು ಇರ್ತಾರೆ, ಯಾರೋ ಒಬ್ರು ಇರ್ತಾರೆ.
ಅಲ್ಲ, ಯಾರು ಇರೋ
ಪರ್ಮನೆಂಟ್ ಅವ್ರು ಇರ್ತಾರ ಮೇಡಮ್, ನಾವು ಹೊರಗುತ್ತಿಗೆ ಅವ್ರು ಇರ್ತಾರೆ ಮೇಡಮ್.
ಯಾರೋ ಒಬ್ರು ಇರ್ತಾರೆ, ಯಾರೋ ಒಬ್ರು ಇರ್ತಾರೆ, ಯಾರೋ ಒಬ್ರು ಇರ್ತಾರೆ.
ಅವ್ರು ಯಾರು ಅದೇ ಮತ್ತೆ ಅವ್ರಿಗಾದ್ರೆ ನೀವು ಬೆಂಬಲ ಕೊಡ್ತೀರಿ, ನಮ್ಮಂಥವ್ರಿಗೆ ಬೆಂಬಲ ಕೊಡಲ್ಲ ಮೇಡಮ್ ನೀವು.
ಅಲ್ಲ, ಪರ್ಮನೆಂಟ್ ಅವರಾಗ್ಲಿ ಹೊರಗುತ್ತಿಗೆಯವರಾಗ್ಲಿ ಒಬ್ರು
ಹಾಂ, ಯಾಕೆ ಮೇಡಮ್ ಒಂದಿನ ಸ್ಟ್ರೈಕಿಗೆ ಬರಬೇಕಾಗಿದ್ರೆ ನೀವು ಯಾಕೆ ಸಂಬಳ ಕಟ್ ಮಾಡ್ತಾ ಇದ್ದೀರಾ ನಮಗೆ? ಯಾಕೆ ಮೇಡಮ್ ಕಟ್ ಮಾಡಬೇಕು ಸಂಬಳ?
ಯಾರು
ನಾವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ದುಡಿಯಲ್ಲ ಮೇಡಮ್.
ಅಲ್ಲ, ಒಬ್ಬ ಅವರ ಒಂದು ಪರ್ಮಿಷನ್ ತಗೊಂಬರ್ಬೇಕು.
ಹುಷಾರಿಲ್ಲದೆ ಇದ್ರೆ ಸಂಬಳ ಕಟ್ ಮಾಡ್ತೀರಾ ಮೇಡಮ್? ಹುಷಾರಿಲ್ಲದೆ ಇದ್ರೆ ಸಂಬಳ ಕಟ್ ಮಾಡಬಾರ್ದು. ಯಾಕೆ ಕಟ್ ಮಾಡ್ತೀರಾ ಮೇಡಮ್?
ಎಲ್ಲಿ ಮಾಡಿದ್ದಾರೆ?
ನಾವು ಮಾಡಿದ್ದಾರೆ ಮೇಡಮ್.
ಎಲ್ಲಿ ಮಾಡಿದ್ದಾರೆ?
ಮಾಡಿದ ಮೇಡಮ್,
ಹಾಂ, ಮಾಡಿದ್ದಾರೆ ಮೇಡಮ್.
ಎಲ್ಲಿ ಮಾಡಿದ್ದಾರೆ?
ನಮ್ಗೆ ಮಾಡವ್ರೆ 3000 4000 ಕಟ್ ಮಾಡವ್ರೆ ಮೇಡಮ್.
ಯಾವ ತಾಲೂಕಲ್ಲಿ?
ನಮ್ದು ಗೌರಿಬಿದ್ನೂರು.
ಯಾವ ತಾಲೂಕು?
ಇಲ್ಲಿ ಗೌರಿಬಿದನೂರು, ಇವರಿಬ್ರು ಗೌರಿಬಿದನೂರು.
ಜ್ವರ ಬಂದಿದ್ರೆ 2000 ಕಟ್ ಮಾಡಿದ್ದಾರೆ.
ಹಾ ಹಾ ಮತ್ತೆ ಯಾರಮ್ಮ ರಜೆ ಕೊಟ್ಟಿದ್ದಾರೆ ನಿನಗೆ?
12 ದಿನ ರಜೆ ತಗೋತಾರೆ. ಒಂದು ತಿಂಗಳ 12 ದಿನ, ಪ್ರತಿ ತಿಂಗಳು 12 12 ದಿನ ಒಂದು ವಾರದಲ್ಲಿ 12 ದಿನ ರಜೆ ತಗೊಂಡ್ರೆ ಹೆಂಗ್ ಸಾಲನೆ ಮಾಡಕ್ ಬರುತ್ತೆ ಹೇಳಿ?
ಯಾರು ಅಡಿಗೆ ಮಕ್ಕಳು ಯಾರು ಅಲ್ಲ, ಮಕ್ಕಳಿಗೆ ಹೆಂಗೆ ಊಟ?
ನಾವು ಮಾತಾಡ್ಬಾರ್ದು ಅಂತ ಒಂದು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ.
ನಾವು ಪರ್ಮನೆಂಟ್ನವ್ರಿಗೂ 25 ಅಟೆಂಡೆನ್ಸ್ ತಗೊಂಡೆ ಸಂಬಳ ಕೊಡೋದು.
ನಮಗೂ ಅದೇ ಮೇಡಮ್, ಸ್ಟ್ರೈಕ್ ಬಂದಾಗ ಮಾತ್ರ ರಜಾ ಕೊಡಿ, ನಮಗ್ ಬೇಡ ಅನ್ನಲ್ಲ, ಕೊಡಿ ಮೇಡಮ್.
ಹಾ ಹಾ ಅಲ್ಲಿ ನಿಮ್
ಅವತ್ತು ನಾವು ಇಲ್ದಿದ್ರೆ ಮನೆಗೋಸ್ಕರ ನಾವು ರಜಾ ಹಾಕೊಳ್ಳಲ್ಲ.
ತಾಲೂಕುಗಳಲ್ಲಿ ಬಗೆಹರಿಸ್ತಾರೆ.
ಹ್ಮ್.
ಇದು ಇವಾಗ ಕೊಟ್ಟಿದ್ದಾರೆ, ಇದು ನಮ್ಮ ಹಂತದಲ್ಲಿ ಏನಾದ್ರೆ ಅದು ನಾವು ಮಾಡ್ತೀವಿ.
ಮತ್ತೆ ಅದು ತಾಲೂಕು ಜಿಲ್ಲಾ ಮಟ್ಟದ ಸಭೆಗಳ ದಿನಾಂಕ ಕೊಡಿ.
ಮಾಡ್ತೀವಿ, ಕೊಡ್ತೀವಿ, ಕೊಡ್ತೀವಿ.
ಬರ್ದಿದ್ದಾರೆ, ತಗೊಂಡಿದ್ದಾರೆ, ಇವತ್ತೆಲ್ಲ ಮೀಟಿಂಗ್ ಮಾಡಿ ಕೊಡ್ತಾರೆ.
Thank you.
Letter ತಾಲೂಕು
ಸಮಸ್ಯೆಗಳ ಬಗ್ಗೆ ಹಲವು ಅರ್ಜಿಗಳಿದ್ದಾವೆ. ಅದನ್ನು ಕೂಡಲೇ ಪರಿಷ್ಕರಿಸೋದಕ್ಕೆ ಜಿಲ್ಲಾ ಸಭೆ ಮತ್ತು ತಾಲೂಕು ಸಭೆಗಳನ್ನು ಈ ಕೂಡಲೇ ಆ ನಿಗದಿ ಮಾಡಿ ನಮಗೆ ದಿನಾಂಕಗಳನ್ನು ಕೊಡಲೇಬೇಕು. ನಿನ್ನೆಯಿಂದ ನಾವು ತಮ್ಮ ಗಮನಕ್ಕೆ ತಂದಿದ್ದೀವಿ.
ಬರ್ತೀವಿ, ನಿನ್ನೆ ಬರ್ದಿದ್ದೀವಿ.
ಈ ಥರ ಇರೋದ್ರಿಂದ ಈಗ ನಮ್ಮ ಒಂದು ಬೇಡಿಕೆಗಳು, ಮುಖ್ಯವಾದ ಬೇಡಿಕೆಗಳನ್ನು ನಾನು ಓದ್ಬಿಡ್ತೀನಿ ತಮಗೆ. ನಮ್ಮ ಬೇಡಿಕೆಗಳ ವಿಚಾರ ಹೀಗಿದೆ ಮೇಡಮ್ ಅವರೇ. ನಮಗೆ ನೇರವಾಗಿ ಇಲಾಖೆಯಿಂದ ವೇತನ ಕೊಡಬೇಕು, ಮತ್ತು ನಿವೃತ್ತಿವರೆಗೆ ಸೇವಾ ಭದ್ರತೆ ಕೊಡಬೇಕು, ಮತ್ತು 10 ವರ್ಷ ಸೇವೆ ಸಲ್ಲಿಸಿರುವಂಥ ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ ದಿನಗೂಲಿ ನೌಕರರ ಕ್ಷೇಮಾಭಿವೃದ್ಧಿ ಅಡಿಯಲ್ಲಿ ನಮ್ಮನ್ನು ಎಲ್ಲರನ್ನೂ ತರಬೇಕು. ಕನಿಷ್ಠ ವೇತನ ಮಾಸಿಕ 31,000 ರೂಪಾಯಿ ಕೊಡಬೇಕು. ಕಾರ್ಮಿಕ ಕಾನೂನು ಪ್ರಕಾರ ವಾರದ ರಜೆ ಕಡ್ಡಾಯವಾಗಿ ಕೊಡಬೇಕು. ಕೆಲಸದ ಸಮಯ ನಿಗದಿ ಆಗಬೇಕು ಮೇಡಮ್ ಅವರೇ. ಮತ್ತು ಗುತ್ತಿಗೆದಾರರು ಸಂಬಳದ ಚೀಟಿ ಮತ್ತು ನೇಮಕಾತಿ ಆದೇಶ, ID card, service certificate, ESI ಮತ್ತು PF ತುಂಬಿದ ರಸೀದಿ ತಿಂಗಳಿಗೆ ಒಂದು ಬಾರಿ ಕಡ್ಡಾಯವಾಗಿ ಅವ್ರು ಕೊಡಲೇಬೇಕು. ಮತ್ತು ಪ್ರತಿ ತಿಂಗಳು 5ನೇ ತಾರೀಕು ಒಳಗಡೆ ವೇತನ ಸಿಗಬೇಕು.
ಮತ್ತು ಸುಪ್ರೀಂ ಕೋರ್ಟ್ ಆದೇಶದಂತೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು. ನಿವೃತ್ತಿ ನಂತರ ಜೀವನ ನಿರ್ವಹಣೆಗೆ ಅಂತ ಹೇಳ್ಬಿಟ್ಟು 10 ಲಕ್ಷ ಪರಿಹಾರ ಕೊಡಬೇಕು. ಮತ್ತು BCM ಇಲಾಖೆಯಲ್ಲಿ ಕೆಲಸ ಕಳೆದುಕೊಂಡಿರುವ ಹೊರಗುತ್ತಿಗೆ ಸಿಬ್ಬಂದಿಯನ್ನು ಮತ್ತೆ ಮರು ನೇಮಕ ಮಾಡಿಕೊಳ್ಬೇಕು. ಈಗಾಗಲೇ ನಮ್ಮ ಒಂದು 2-3 ತಾಲೂಕುಗಳಲ್ಲಿ ಕೆಲಸದಿಂದ ತೆಗೆದವ್ರೆ. ಸುಮಾರು 10-15 ವರ್ಷಗಳಿಂದ ನೋಡಿ ಇವರೇ ಇದ್ದಾರೆ, 15 ವರ್ಷ ಕೆಲಸ ಮಾಡಿದ್ದಾರೆ.
ಅವ್ರ ಯಜಮಾನ್ರಿಗೆ ಕೆಲಸ ಕೊಟ್ಟವ್ರಲ್ಲ.
ಅಲ್ಲಲ್ಲ, ನಾವು ಹೇಳಿದ್ವಿ ಸೀನಿಯಾರಿಟಿ ಪ್ರಕಾರ ಕೊಡಿ ಅಂತ.
ಸೀನಿಯಾರಿಟಿ ಪ್ರಕಾರ ಕೊಡಿ.
ಅಲ್ಲ, ಅಲ್ಲಿ ಕೊಡ್ದಿರಾ ಅವ್ರು ಏನು ಮಾಡಿದ್ದಾರೆ ಅಂದರೆ ಹೊಸಬ್ರನ್ನ ತಗೊಂಡಿದ್ದಾರೆ.
ಹಾ,
ಅದು ತಪ್ಪಲ್ವಾ? ಹೊಸಬ್ರನ್ನ ಯಾಕೆ ತಗೊಂಡ್ರು? ನಮ್ಮ ನೌಕರರು ಇಲ್ವಾ? ಇವ್ರನ್ನ ಬಿಟ್ಟು ಆದಮೇಲೆ ಪ್ಲೇಸ್ ಇದ್ದರೆ ಅಲ್ಲಿ ತಗೊಳ್ರಿ, ನಾವೇನು ಅಡ್ಡಿ ಮಾಡಲ್ಲ ಅಲ್ಲಿ. ಒಂದು ಮತ್ತೆ ಕಾಯಂ ನೌಕರರ ಸ್ಥಳಗಳಿಗೆ ಕಾಯಂ ನೌಕರರನ್ನೇ ವರ್ಗಾವಣೆ ಮಾಡ್ಕೋಬೇಕು.
ಖಾಲಿ ಇದ್ರೆ ತಗೊಂತಾರೆ.
ಯಾಕೆಂದ್ರೆ ಈಗಾಗಲೇ 100ಕ್ಕೆ 5 ಜನ 6 ಜನ ಕೆಲಸ ಮಾಡ್ತಿದ್ರು ನಮ್ಮ ನೌಕರರು. ಈಗೇನು ಮಾಡಿದ್ದಾರೆ, ಹೊಸದಾಗಿ ಆದೇಶ ಒಂದು ಮಾಡಿದ್ದಾರೆ, 100ಕ್ಕೆ 4 ಜನ, 100 ಜನಕ್ಕೆ 4 ಜನ ಅಡಿಗೆ ಮಾಡಿ ಬಡಿಸೋದು ಇದೆಲ್ಲ ಎಷ್ಟು ತೊಂದರೆ ಆಗ್ತದೆ
ಬೇಗ ನೋಡಿ, ನಾವು ನಿಂತಿರಕ್ಕಾಗಲ್ಲ. ಹಾ, ಹೇಳಿ.
ಸ್ಟ್ಯಾಂಡಿಂಗ್ ಅಲ್ಲ.
ನೋಡಿ ಮೇಡಮ್ ಅವ್ರೆ. ಅಷ್ಟೇ ನಮ್ಮ ಬೇಡಿಕೆಗಳು, ಪ್ರಮುಖವಾದ ಬೇಡಿಕೆಗಳು ನಮ್ಮ ಅಧೀನದಲ್ಲಿ ಬರುವಂಥದ್ದು. ಉಳಿದದ್ದು ರವಾನೆ ಮಾಡಿ ನಿಮ್ಮ ಅಧೀನದಲ್ಲಿ ಬರುವಂಥವ್ರು ಯಾರು ಕೆಲಸಕ್ಕೆ ಈಗ ನಿರಾಕರಣೆ ಮಾಡಿದ್ದಾರೆ ಕೂಡಲೇ ಅಲ್ಲಿ ಎಲ್ಲಿ ಖಾಲಿ ಇದೆಯೋ ಅವರನ್ನು ಕೆಲಸಕ್ಕೆ ಕೂಡಲೇ ಪಡೀಬೇಕು.
ಎಲ್ಲಿ ಖಾಲಿ ಇದೆಯೋ ನೋಡ್ತೀವಿ, ನೋಡ್ಬಿಟ್ಟು ನಾವು ಕೊಡ್ತೀವಿ.
ನೋಡಿ ನೋಡಿ ಇದುವರೆಗೂ ಅದು ಮೆಸೇಜ್ ಕೊಟ್ಟಿಲ್ಲ ನಮ್ಗೆ.
ಎಲ್ಲಿ ಖಾಲಿ ಇಲ್ಲ ಅಂದ್ರೆ ನಾವು ಏನು ಮಾಡಕ್ಕಾಗಲ್ಲ. ನಮ್ಮ ಹಂತದಲ್ಲಿ ನೀವು ಕೊಟ್ಟಿರೋದ್ರಲ್ಲಿ ಏನಿದೆಯೋ ಅದು ಮಾಡ್ತೀವಿ.
ಕರೆಕ್ಟ್ ಮೇಡಮ್ ಅವರೇ, ಸೀನಿಯಾರಿಟಿ ಅವ್ರನ್ನ ಬಿಟ್ಟು ಹೊಸಬ್ರನ್ನ ತಗೊಳ್ಳೋದು ಕಟ್ಟ ನಿಲ್ಸ್ಬಿಡ್ಬೇಕು, ಅವ್ರನ್ನ ಕೂಡಲೇ ಅವ್ರನ್ನ ನಿಲ್ಸ್ಬಿಡ್ಬೇಕು.
ಆಯ್ತು ಆಯ್ತು, ಅದೆಲ್ಲ ತಗೊಂಡು ನೋಡಿ.
ಎಲ್ಲಿ ಖಾಲಿ ಇದೆ ನೋಡಿ ನೋಡಿ.